ಕಥೆನ ಹೇಳಬೇಕಂತ ನಾನು ಒಂದು ಸಣ್ಣ ಕತೆ ಹೇಳಬೇಕು ಅಂತ ನಾನು ಲೈವ್ ಬಂದಿದ್ದೀನಿ ಫ್ರೆಂಡ್ಸ್. ಹೇಗೋ ಮಳೆ, ಸೊ ಮಳೆಯಲ್ಲಿ ಒಂದು ಸಣ್ಣ ಕತೆ ಕೇಳಿದಾಗ ಒಂದು ಮನಸ್ಸಿಗೆ ಏನೋ ಒಂದು ಆನಂದ ಅಲ್ವಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಯಾವ ಕತೆ ಅಂದರೆ ಆಲ್ರೆಡಿ ನಾನು ಟೈಟಲ್ ಹಾಕಿದ್ದೀನಿ, ಒಂದು ಸಹಕಾರ ಅಂತ. ಸೊ ಸಹಕಾರ ಸಹಕಾರ ಅಂದರೆ ಒಬ್ರಿಗೊಬ್ರು ನಾವು ಏನು ಮಾಡಬೇಕು, ಸಹಾಯ ಮಾಡಬೇಕು. ಅದೇ ಈ ಕಥೆಯ ಒಂದು ಸಾರಾಂಶ. ಇಲ್ಲಿ ನಾನು ಒಂದು ಕೋಳಿ ಕೋಳಿ ಮತ್ತು ಕೋಳಿ ತನ್ನ ಮರಿಗಳೊಂದಿಗೆ ಇನ್ನೊಬ್ರಿಗೆ ಯಾವ ರೀತಿ ಸಹಾಯ ಮಾಡುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ಕಥೆನ ಓದ್ತೀನಿ, ಓದಿದಾಗ ನೀವು ನನ್ನ ಜೊತೆಗೆ ಓದ್ಬೋದು ಮತ್ತು ಪ್ರೊನೌನ್ಸೇಷನ್ ಸಹ ಮಾಡ್ಬೋದು. ಈ ಕತೆಗಳು ಕೇಳೋದ್ರಿಂದ, ಓದೋದ್ರಿಂದ ನಮಗೆ ಓದೋದ್ರಿಂದ ನಮಗೆ ಏನಾಗುತ್ತೆ, ಒಂದು ವ್ಯಾಕರಣ ಗೊತ್ತಾಗುತ್ತೆ ಮತ್ತು ಉಚ್ಚಾರಣೆ ಒಂದು ಗೊತ್ತಾಗುತ್ತೆ ಫ್ರೆಂಡ್ಸ್. ಸೊ ನಾನು ಓದ್ತೀನಿ, ನೀವು ಸಹ ನನ್ನೊಟ್ಟಿಗೆ ಓದಿ. ಒಂದು ಊರು ಒಂದು ಊರು ಆ ಊರಿನಲ್ಲಿ ಆ ಊರಿನ ಹೆಸರು ಮಲ್ಲಿಗೆ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ಇದು ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆಹಳ್ಳಿ. ಆ ಮಲ್ಲಿಗೆಯಲ್ಲಿ ಒಂದು ತೋಟ ಇತ್ತು, ಹಳ್ಳಿಯಲ್ಲಿ ಒಂದು ತೋಟ ಇತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳೊಂದಿಗೆ ಏನು ಮಾಡ್ತಾ ಇತ್ತು, ವಾಸ ಮಾಡ್ತಾ ಇತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ವಾಸವಾಗಿದ್ದವು. ಅಂದರೆ ಆ ತೋಟದ ಪಕ್ಕದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ಸಹ ವಾಸವಾಗಿದ್ವು. ಒಂದಿನ ಒಂದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬ ರಾಗಿ ಸಿಗುತ್ತದೆಂದು ಕೋಳಿಗೆ ಅನಿಸಿತು. ಸೊ ಕೋಳಿಗೆ ಏನು ಸಿಗುತ್ತೆ, ರಾಗಿ ಕಾಳುಗಳು ಸಿಗುತ್ತೆ. ಆಗ ಸಿಕ್ಕಾಗ ಅದೇನು ಅಂತ ಯೋಚನೆ ಮಾಡುತ್ತೆ, ಸರಿ ಈ ಕಾಳುಗಳನ್ನ ನಾವು ತೋಟದಲ್ಲಿ ಹಾಕ ಹಾಕ್ದೆ ಹಾಕಿದ್ರೆ ನಮ್ಗೆ ಹೆಚ್ಚಾದ ಕಾಳುಗಳು ಸಿಗುತ್ತೆ ಅಂತ ಕೋಳಿಗೆ ಅನಿಸುತ್ತೆ. ಆವಾಗ ಏನು ಮಾಡುತ್ತೆ ಕೋಳಿ, ಬನ್ನಿ ನೋಡೋಣ. ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಮತ್ತು ಪಾರಿವಾಳಗಳ ಸಹಾಯವನ್ನು ಕೇಳಿತು. ಕೋಳಿ ಪಾರಿವಾಳದ ಸಹಾಯವನ್ನು ಕೇಳಿತು. ಅದು ನನ್ನಿಂದ ಆಗೋದು ಎಂದಿತು. ಕೋಳಿ ಕೋಳಿ ಪಾರಿವಾಳ ಸಹಾಯ ಕೇಳಿತು. ಆಗ ಏನಾಗುತ್ತೋ ಅದು ಹೇಳ ನನ್ನಿಂದ ಆಗೋದು ಅಂತ ಹೇಳುತ್ತೆ. ಅವಾಗ ಏನಾಯಿತು, ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಸೊ ಇಲ್ಲಿ ಬಂದ್ಬಿಟ್ಟು ಕೋಳಿ ಬಂದು ಕೋಳಿ ಬಂದ್ಬಿಟ್ಟು ಈ ಥರ ಕಾಳುಗಳೇ ಸಿಕ್ಕಿದೆ, ರಾಗಿ ಕಾಳುಗಳು ಸಿಕ್ಕಿದೆ, ಬನ್ನಿ ನಾವು ಇದನ್ನು ಬಿತ್ತೋಣ ಅಂತ ಪಾರಿವಾಳ ಮತ್ತು ಗುಬ್ಬಚ್ಚಿಗೆ ಬಂದು ಹೇಳುತ್ತೆ. ಆದರೆ ಅವು ಏನು ಹೇಳುತ್ತೆ, ಅಯ್ಯೋ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳುತ್ತೆ. ಅವಾಗ ಏನಾಗುತ್ತೆ, ಕೋಳಿ ಏನು ಮಾಡುತ್ತೆ, ತನ್ನ ಮರಿಗಳಿರುತ್ತಲ್ಲ ಮರಿಗಳೊಟ್ಟಿಗೆ ಹೋಗಿ ಅದು ಬಿತ್ತನೆ ಮಾಡುತ್ತೆ. ಆವಾಗ ಏನಾಗುತ್ತೆ, ಕೋಳಿ ರಾಗಿ ತೆನೆಗಳನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದಿತು. ಮತ್ತು ರಾಗಿ ಬೆಳೆ ಬಂತು, ಅದನ್ನ ಕಟ್ ಮಾಡಬೇಕಲ್ವ, ಕಟಾವು ಮಾಡಬೇಕು. ಆವಾಗ ಮಾಡಿದಾಗ ಮತ್ತೆ ಹೋಗಿ ಸಹಾಯ ಕೇಳುತ್ತೆ ಗುಬ್ಬಚ್ಚಿ ಹತ್ರ. ಹೋಗಿ ಸಹಾಯ ಕೇಳಿದ್ರೆ ಗುಬ್ಬಚ್ಚಿ ಅಯ್ಯೋ ನನ್ನಿಂದ ಆಗಲ್ಲ ಹಾಗೆ ಹೀಗೆ ಅಂತ ಹೇಳುತ್ತೆ. ಆವಾಗ ಏನತ್ತೆ, ಕೋಳಿ ವಾರ ಕೋಳಿ ಪಾರಿವಾಳದ ಸಹಾಯವನ್ನು ಕೇಳ್ತು, ಅದು ನನ್ನಿಂದ ಆಗದು ಎಂದು ಹೇಳಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದು ಕಾಳನ್ನು ಸಂಗ್ರಹಿಸಿ ಇಟ್ಟಿತು. ಆವಾಗ ಏನ್ ಮಾಡುತ್ತೆ ಕೋಳಿ, ಸರಿ ಆಯ್ತು ಅಂತ ತನ್ನ ಮರಿಗಳ ಹತ್ರ ಹೋಗ್ಬಿಟ್ಟು ಬನ್ನಿ ನಾವು ಅದನ್ನೆಲ್ಲ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ಕೋಳಿ ಏನ್ ಮಾಡುತ್ತೆ, ತನ್ನ ಮರಿಗಳೊಟ್ಟಿಗೆ ಹೋಗಿ ಅದನ್ನೆಲ್ಲ ಕಟ್ ಮಾಡಿ ಆ ಎಲ್ಲ ಕಾಳುಗಳನ್ನೆಲ್ಲ ಏನ್ ಮಾಡುತ್ತೆ, ಆ ಚೆನ್ನಾಗಿ ಒಂದು ಕಡೆ ಅದು ಸೇವ್ ಮಾಡಿ ಇಟ್ಕೊಳ್ಳುತ್ತೆ. ನಂತರ ಏನಾಗುತ್ತೆ, ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗೆ ತುಂಬಾ ಹಸಿವಾಯಿತು. ಅವು ಕೋಳಿ ಹತ್ರ ಬಂದು ಅಕ್ಕ ತಿನ್ನಲು ರಾಗಿ ಕೊಡು ಎಂದು ಕೇಳಿದವು. ಆ ಹೀಗೇನಾಯಿತು, ಆ ಒಂದಿನ ಏನಾಗುತ್ತೆ, ಗುಬ್ಬಚ್ಚಿ ಮತ್ತು ಆ ಗುಬ್ಬಚ್ಚಿ ಮತ್ತು ಪಾರಿವಾಳಗೆ ತುಂಬಾ ಹೊಟ್ಟೆ ಹಸಿವು. ಅಯ್ಯೋ ತುಂಬಾ ಹೊಟ್ಟೆ ಹಸಿವಾಗ್ತದಲ್ಲ ಅಂತ ಹೇಳ್ಬಿಟ್ಟು ಕೋಳಿ ಹತ್ರ ಹೋಗುತ್ತೆ. ಹೋಗ್ಬಿಟ್ಟು ಅಕ್ಕ ಅಕ್ಕ ನಮ್ಗೆ ತುಂಬಾ ಹೊಟ್ಟೆ ಹಸಿವಾಗುತ್ತೆ, ರಾಗಿ ಕಾಳುಗಳು ಕೊಡು ಅಂತ ಕೇಳುತ್ತೆ. ಆಗ ಇವಾಗ ಕೆಲಸ ಮಾಡ್ಬೇಕಾದ್ರೆ ಅವ್ರ ಕೋಳಿಗಳು ಪಾರಿ ಕೋಳಿ ಬಂದ್ಬಿಟ್ಟು ಅದನ್ನ ಕಟ್ ಮಾಡಬೇಕು, ಕಟ್ ಮಾಡಬೇಕು ಮತ್ತೆ ಅದಕ್ಕೆ ಸಹಾಯ ಕೇಳಿದಾಗ ಅದು ಸಹಾಯ ಮಾಡಿಲ್ಲ. ಇವಾಗ ಅದಕ್ಕೆ ಹೊಟ್ಟೆ ಹಸಿವಾಗುತ್ತೆ, ಅದಕ್ಕೆ ಕಾಳುಗಳು ಬೇಕಂತ ಬಂದು ಕೋಳಿ ಹತ್ರ ಕೇಳ್ತಾ ಇದೆ. ಸೊ ಇವಾಗ ಕೋಳಿ ಏನ್ ಉತ್ತರ ಕೊಡುತ್ತೆ, ಏನ್ ಮಾಡುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಆ ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳ, ಅವಾಗ ಏನಾಗುತ್ತೆ, ಕೋಳಿ ನೀವು ಬಿತ್ತಲು ಬರಲಿಲ್ಲ, ಕೊಯ್ಯಲು ಬರಲಿಲ್ಲ, ನಿಮಗೆ ಏಕೆ ರಾಗಿ ಕೊಡಲಿ ಅಲ್ವಾ ಫ್ರೆಂಡ್ಸ್. ಅವಾಗ ಕೋಳಿ ಕೇಳುತ್ತೆ, ನೀವು ಬಿತ್ತನೆ ಮಾಡ್ಬೇಕಾದ್ರೂ ನಂಗೆ ಬಂದಿಲ್ಲ, ಅದನ್ನ ಕಟ್ ಮಾಡ್ಬೇಕಾದ್ರೂ ನೀವು ಬಂದಿಲ್ಲ, ನಾನು ನಿಮಗೆ ಹೇಗೆ ಸಹಾಯ ಮಾಡಬೇಕು ಅಂತ ಕೇಳುತ್ತೆ. ಆಗ ಏನಾಗುತ್ತೆ ಎಂದು ಆವಾಗ ಪಾರಿವಾಳ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ತಮ್ಮ ತಪ್ಪು ತಿಳಿಯಿತು. ಅವು ನಾಚಿ ತಲೆಬಾಗಿ ನಿಂತವು. ಆಗ ಕೋಳಿಗೆ ಅಯ್ಯೋ ಪಾಪ ಅನಿಸ್ತು, ರಾಗಿ ಕೊಟ್ಟಿತು. ಅವಾಗ ಏನಾಗುತ್ತೆ, ಗುಬ್ಬಚ್ಚಿಗೂ ಮತ್ತು ಪಾರಿವಾಳಗೆ ಹೌದಲ್ವಾ, ನಾವು ಮಾಡಿದ ತಪ್ಪಲ್ವಾ, ನಾವು ಸಹಾಯ ಮಾಡಲ್ಲ ಬಂದು ಕೇಳ್ತಾ ಇದೀವಲ್ಲ ಅಂತ ಹೇಳ್ಬಿಟ್ಟು ಅವು ಅದಕ್ಕೆ ಅವಮಾನ ಆಗುತ್ತೆ. ಅವಮಾನ ಆಗಿ ತಲೆನ ಬಗ್ಗಿಸುತ್ತೆ. ಅವಾಗ ಕೋಳಿಗೆ ಅದು ನೋಡ್ಬಿಟ್ಟು ಅಯ್ಯೋ ಪಾಪ ಸರಿ ಹೋದ್ರೆ ಹೋಗ್ಲಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಏನು ಮಾಡುತ್ತೆ, ಆ ಕೋಳಿ ಬಂದ್ಬಿಟ್ಟು ಅವುಗಳಿಗೆ ರಾಗಿ ಕಾಳನ್ನ ಕೊಡುತ್ತೆ. ಸೊ ಫ್ರೆಂಡ್ಸ್, ಈ ಸ್ಟೋರಿಯಿಂದ ನಾವೇನು ಕಲಿಬೋದು ಅಂದರೆ, ಯಾರಾದರೂ ನಮಗೆ ಕೆಲಸ ಇದೆ ಬನ್ನಿ ಮಾಡೋಣ ಅಂದಾಗ ನಾವು ಹೋಗಿ ಕೆಲಸ ಮಾಡಬೇಕು ಅಲ್ವಾ. ನಾವು ಜೀವನ ಮಾಡಬೇಕಾದ್ರೆ ಕೆಲಸ ಮಾಡಲೇಬೇಕು. ಯಾವ ಕಷ್ಟನೇ ಬೇಡ ನಮಗೆ, ಏನು ಕಷ್ಟಪಡೋದೇ ಬೇಡ, ಸುಖವಾಗಿರ್ಬೇಕು, ಎಲ್ಲ ನಮ್ಮ ಕಾಲ ಹತ್ರನೇ ಬರ್ಬೇಕಂದ್ರೆ ಆಗುತ್ತಾ ಫ್ರೆಂಡ್ಸ್? ಆಗಲ್ಲ. ಕಷ್ಟ ಪಡದೆ ಫಲ ನಮಗೆ ಸಿಗೋದಿಲ್ಲ ಅನ್ನೋದು ಈ ಕಥೆಯ ಒಂದು ಸಾರಾಂಶ ಆಗಿರುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಕತೆ ನಿಮಗೂ ಇಷ್ಟ ಆಗಿರುತ್ತೆ ಅನಿಸುತ್ತೆ. ಸೊ ನೀಲೇಶ್ ಉಕ್ಕಿನೇನಿ ಹಾಯ್ ಅಂತ ಕಳಿಸಿದ್ದೀರಾ, ಹಾಯ್ ಬ್ರದರ್. ಮತ್ತು ಪಂಕಜ್ ಕುಮಾರ್ ಹಾಯ್ ಅಂತ ಕಳಿಸಿದ್ದೀರಾ, ನಿಮಗೂ ಸಹ ಹಾಯ್. ಮತ್ತು ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಕಣ್ ಏನೋ ಒಂದು ಕನ್ನಡ ನಾಟಕ ಅಂತ ಒಂದೇನೋ ಅದಕ್ಕೆ ಇಮೇಜ್ ಕಳಿಸಿದ್ದಾರೆ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಹಾಯ್ ಹಾಯ್ ಫ್ರೆಂಡ್ಸ್. ಮತ್ತು ಇದೇ ರೀತಿಯಾಗಿ ನನ್ನ ಚಾನಲ್ ನೀವು ಚ ಫಸ್ಟ್ ಟೈಮ್ ನೋಡೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿಯಾಗಿ ನೀವು ನನ್ನ ಚಾನಲ್ಸ್ನ ನೋಡಿ ಮತ್ತು ಲೈಕ್ಸ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದೇ ರೀತಿಯಾಗಿ ಹೊಸ ಹೊಸ ಕತೆಗಳನ್ನ, ಒಗ್ಗಟ್ಟುಗಳನ್ನ ಮತ್ತು ಹಾಡುಗಳನ್ನ ನಿಮ್ಮ ಮುಂದೆ ತರ್ತೀನಿ friends. Be stay on the tune. Thank you so much. Bye.